ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ವರ್ಗಾವಣೆ 2025ಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಸ್ಪೆಸಿಫಿಕ್ಕಾಗಿ ಈ ಒಂದು ವಿಡಿಯೋದಲ್ಲಿ ನಿರ್ದಿಷ್ಟಪಡಿಸಿದಂಥ ಹುದ್ದೆಗಳಲ್ಲಿ, ಅಂದರೆ ಏನು CRP, BRP, ECOಗಳು ಇದ್ದಾರೆ, ಅವರು ಏನು ಶಾಲೆಗೆ ಹಿಮ್ಮುಖ ಕೌನ್ಸಿಲಿಂಗನ್ನು ಏನು ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಅಂಶಗಳೇನು ವರ್ಗಾವಣೆ ಕಾಯ್ದೆಯಲ್ಲಿ ಎಂಬತಕ್ಕಂಥದ್ದನ್ನು ಚರ್ಚಿಸುವ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಕೊನೆವರೆಗೂ ಕೂಡ ನೋಡಿ. ಆತ್ಮೀಯರೇ, ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುವ ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಗರಿಷ್ಠ ಅವಧಿಯನ್ನು ಪೂರ್ಣಗೊಳಿಸಿ ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುವ ಶಿಕ್ಷಕರನ್ನು ಜಿಲ್ಲೆಯಲ್ಲಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾಗಿದ್ದಲ್ಲಿ ವಿಭಾಗದೊಳಗೆ ಯಾವುದೇ ಖಾಲಿ ಹುದ್ದೆಗೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಶಾಲೆಗಳಿಗೆ ವರ್ಗಾವಣೆ ಮಾಡತಕ್ಕದ್ದು. ಜಿಲ್ಲೆಯ ವ್ಯಾಪ್ತಿಯೊಳಗೆ ಖಾಲಿ ಸ್ಥಾನಗಳು ಇಲ್ಲದಿದ್ದಲ್ಲಿ ಶಿಕ್ಷಕರನ್ನು ಅತಿ ಹೆಚ್ಚಿನ PTR ಅನುಪಾತ ಹೊಂದಿರುವ ಶಾಲೆಗಳಿಗೆ ವರ್ಗಾವಣೆ ಮಾಡತಕ್ಕದ್ದು.
ನೋಡಿ, ಇದರ ಅರ್ಥ ಇಷ್ಟೇ. ನಾವು CRP, BRP, ECOಗಳಾದರೆ ಜಿಲ್ಲೆ ಒಳಗಡೆ ಕೌನ್ಸಿಲಿಂಗು ಮತ್ತು ಮುಖ್ಯ ಶಿಕ್ಷಕರಂಥದ್ದು BRC ಆಗಿರ್ಬೋದು, ಅಕ್ಷರ ದಾಸೋಹ ಇರ್ಬೋದು, APC ಊರುಗಳನ್ನು ವಿಭಾಗದೊಳಗಡೆ ಕೌನ್ಸಿಲಿಂಗ್ ಮಾಡ್ತಾರೆ. ಇಲ್ಲಿ ಒಂದು ಅಂಶವನ್ನು ಹೇಳಲಾಗಿದೆ. ಏನಪ್ಪ ಅಂದರೆ, ಜಿಲ್ಲೆಯ ವ್ಯಾಪ್ತಿಯೊಳಗೆ ಖಾಲಿ ಸ್ಥಾನಗಳು ಇಲ್ಲದಿದ್ದಲ್ಲಿ ಶಿಕ್ಷಕರನ್ನು ಅತಿ ಹೆಚ್ಚಿನ PTR ಅನುಪಾತ ಹೊಂದಿರೋ ಶಾಲೆಗಳಿಗೆ ವರ್ಗಾವಣೆಯನ್ನು ಮಾಡತಕ್ಕದ್ದು. ಇದರ ಅರ್ಥ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಇಡೀ ಕೌನ್ಸಿಲಿಂಗನ್ನು ಮಾಡ್ತಾರೆ. ಇರ್ತಕ್ಕಂಥವ್ರಿಗೆ 5 ವರ್ಷ ಕಂಪ್ಲೀಟ್ ಆಗಿರ್ತಕ್ಕಂಥವ್ರಿಗೆ ಗರಿಷ್ಠ ಅವಧಿ ಅಂದರೆ 5 ವರ್ಷ ಪೂರ್ಣಗೊಳಿಸಿರ್ತಕ್ಕಂಥವ್ರು. 5 ವರ್ಷ ಪೂರ್ಣಗೊಳಿಸಿರ್ತಕ್ಕಂಥವ್ರಿಗೆ ಕೌನ್ಸಿಲಿಂಗ್ ಮಾಡಿದಂಥ ನಂತರದಲ್ಲಿ ಇಡೀ ಜಿಲ್ಲೆಯಲ್ಲಿ ಯಾವುದೇ ಒಂದು ಕ್ಲಿಯರ್ ವೇಕೆನ್ಸಿ ಯಾವುದೇ ಶಾಲೆಯಲ್ಲಿ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಶಿಕ್ಷಕರನ್ನು ಅತಿ ಹೆಚ್ಚಿನ PTR ಅನುಪಾತ ಹೊಂದಿರುವ ಶಾಲೆಗಳಿಗೆ ವರ್ಗಾವಣೆ ಮಾಡತಕ್ಕದ್ದು. ಅಂದರೆ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸ್ಟ್ರೆಂತನ್ನು ಹೊಂದಿರತಕ್ಕಂಥ ಶಾಲೆಗಳಿಗೆ ಒಂದು ಹೆಚ್ಚುವರಿ ಹುದ್ದೆಯ ರೀತಿಯಲ್ಲಿ ಕೊಟ್ಕೊಂತ ಬರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಇಡೀ ಜಿಲ್ಲೆಯಲ್ಲಿ ಯಾವುದೋ ಒಂದು ಶಾಲೆಯಲ್ಲಿ 400 ಮಕ್ಕಳದ್ದು, ಅಲ್ಲಿಗೆ ಹೈಯೆಸ್ಟ್ ಸ್ಟ್ರೆಂತ್ 400 ಇತ್ತು ಅಂತ ತಿಳ್ಕೊಳ್ಳಿ, ಅಲ್ಲಿಗೆ ಒಬ್ರನ್ನ ಕೊಡ್ತಾರೆ. 400 ಆದಮೇಲೆ ಯಾವುದೋ 395 ಇತ್ತು ಅಂತ ತಿಳ್ಕೊಳ್ಳಿ, ಅಲ್ಲಿ ಕೊಡ್ತಾರೆ. ಅಂದರೆ ಎಷ್ಟು ಜನ ಉಳ್ಕೊಂಡರೆ ಅವ್ರಿಗೆ ಈ ರೀತಿ ಅತಿ ಹೆಚ್ಚು PTR ಒಂದು ಅನುಪಾತನ ಹೊಂದಿರೋ ಶಾಲೆಗಳಿಗೆ ಒಂದು ಹೆಚ್ಚುವರಿ ಹುದ್ದೆಯ ರೀತಿಯಲ್ಲಿ ಕೊಟ್ಕೊಳ್ತಾ ಬರ್ತಾರೆ. ಇದರ ಅರ್ಥ ಏನಪ್ಪ ಅಂದರೆ, ಯಾವುದೇ ಕ್ಲಿಯರ್ ವೇಕೆನ್ಸಿ ಇಲ್ಲದೆ ಹೋದ್ರೂ ಕೂಡ ಕೌನ್ಸಿಲಿಂಗಿಂದ ಯಾರನ್ನೂ ಕೂಡ ಉಳಿಸೋದಿಲ್ಲ ಅಂತ ಅದರ ಅರ್ಥ. ಒಟ್ಟಾರೆ ಡಿಸ್ಟಿಕ್ ಒಳಗಡೆ ಒಂದು ಪ್ಲೇಸನ್ನು ಕೊಡ್ತಾರೆ. ಮೇಲಿನ ಹುದ್ದೆಗಳಲ್ಲಿ ಕನಿಷ್ಠ 3 ವರ್ಷಗಳ ಅವಧಿಯನ್ನು ಪೂರ್ಣಗೊಳಿಸಿ 5 ವರ್ಷ ಪೂರ್ಣಗೊಳಿಸಿದ ಶಿಕ್ಷಕರು ವರ್ಗಾವಣೆ ಪ್ರಕ್ರಿಯೆ ಅವಧಿಯಲ್ಲಿ ಖಾಲಿ ಹುದ್ದೆಗಳಿಗೆ ವರ್ಗಾವಣೆಯನ್ನು ಕೋರಬಹುದು. ಅಂದರೆ ಮಿನಿಮಮ್ 3 ವರ್ಷ ಕಂಪ್ಲೀಟ್ ಆಗಿ 5 ವರ್ಷ ಕಂಪ್ಲೀಟ್ ಆಗಿರ್ತಕ್ಕಂಥವ್ರಿಗೆ ಈ ಮೇಲಿನ ಗರಿಷ್ಠ ಅವಧಿ ಅಂತ ಕರಿತೀವಲ್ಲ, ಇಲ್ಲಿ ವರ್ಗಾವಣೆಯನ್ನು ಮಾಡಲಾಗುತ್ತೆ. ಆದರೆ ಕೇವಲ 3 ವರ್ಷವನ್ನು ಕಂಪ್ಲೀಟ್ ಮಾಡಿದರೆ 5 ವರ್ಷ ಪೂರ್ಣಗೊಳಿಸಿಲ್ಲ ಅಂತ ಅನ್ನೋರು ಅಂತಕ್ಕಂಥ CRP, BRP, ECO ಮಿತ್ರರೇನಿದ್ದಾರೆ ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು.
ಆದರೆ 3 ವರ್ಷಗಳ ಅವಧಿಯನ್ನು ಪೂರೈಸುವ ಶಿಕ್ಷಕರ ವರ್ಗಾವಣೆ ಕೌನ್ಸಿಲಿಂಗನ್ನು ಕೋರಿಕೆ ವರ್ಗಾವಣೆಯ ನಂತರದಲ್ಲಿ ಕೌನ್ಸಿಲಿಂಗ್ ನಡೆಯಲಿದ್ದು, ಅವರಿಗೆ ಅವರ ಆಯ್ಕೆಯ ಖಾಲಿ ಹುದ್ದೆ ಸಿಗದಿದ್ದರೆ ಅವರ ಗರಿಷ್ಠ ಅವಧಿಯನ್ನು ಪೂರ್ಣಗೊಳಿಸುವವರೆಗೆ ನಿರ್ದಿಷ್ಟಪಡಿಸಿದ ಹುದ್ದೆಯಲ್ಲಿ ಮುಂದುವರಿಯತಕ್ಕದ್ದು. 3 ವರ್ಷ ಪೂರೈಸಿರ್ತಕ್ಕಂಥ ಎಲ್ಲ CRP, BRP, ECO ಮಿತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಅವ್ರಿಗೆ ಕೌನ್ಸಿಲಿಂಗ್ ಯಾವಾಗ ನೋಡಿ, ಈ ಬಾರಿ ಆದರೆ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ನಡೆಯುತ್ತೆ. ಅದಾದ ನಂತರದಲ್ಲಿ 5 ವರ್ಷ ಪೂರ್ಣಗೊಳಿಸಿರ್ತಕ್ಕಂಥ CRP, BRP, ECOಗಳಿಗೆ ವರ್ಗಾವಣೆ ನಡೆಯುತ್ತೆ. ಅದಾದ ನಂತರದಲ್ಲಿ ಶಿಕ್ಷಕರ ಕೋರಿಕೆ ವರ್ಗಾವಣೆ ನಡೆಯುತ್ತೆ. ಅದಾದ ನಂತರದಲ್ಲಿ ಈ 3 ವರ್ಷ ಪೂರೈಸಿರ್ತಕ್ಕಂಥ CRP, BRP, ECOಗಳಿಗೆ ಒಂದು ವರ್ಗಾವಣೆಗೆ ಅವಕಾಶವನ್ನು ನೀಡಲಾಗುತ್ತೆ. ಆ ಸಂದರ್ಭದಲ್ಲಿ ಪ್ಲೇಸ್ ಸಿಕ್ಕಿರೆ ಪ್ಲೇಸನ್ನು ಆಯ್ಕೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅವ್ರು ಏನು ಮಾಡಬೇಕು, ಮತ್ತೆ ವಾಪಸ್ ಅವರು ತಮ್ಮ CRP ಅಥವಾ BRP ಏನು ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ ಆ ಹುದ್ದೆಯಲ್ಲಿ 5 ವರ್ಷ ಆಗೋವರೆಗೂ ಕೂಡ ಅವರು ಕಾರ್ಯವನ್ನು ನಿರ್ವಹಿಸ್ಬೋದು. ಅಂದರೆ ಒಟ್ಟು 3 ವರ್ಷ ಕಂಪ್ಲೀಟ್ ಆಗಿದ್ದರೆ ವರ್ಗಾವಣೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಬಟ್ ಕೋರಿಕೆ ವರ್ಗಾವಣೆ ನಂತರದಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ. ಮೇಲಿನ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶಿಕ್ಷಕರ ಕಾರ್ಯ ಸಾಧನೆಯು ತೃಪ್ತಿಕರವಾಗಿಲ್ಲದಿದ್ದರೆ ಅವರನ್ನು ಜಿಲ್ಲೆಯ ಸಿ ವಲಯದಲ್ಲಿರುವ ಯಾವುದೇ ಖಾಲಿ ಹುದ್ದೆಗೆ ಸಹ ವರ್ಗಾವಣೆ ಮಾಡಬಹುದು. ಅಂದರೆ ಈಗ ಆಲ್ರೆಡಿ ಏನು ತಮ್ಮ ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಾರೆ, ಅವರ ಹುದ್ದೆ ತೃಪ್ತಿಕರ ಆಗಿಲ್ಲ ಅಂತ ಹೇಳಿ ನೇಮಕಾತಿ ಪ್ರಾಧಿಕಾರ ಏನಾದರೂ ತೀರ್ಮಾನ ಮಾಡಿದರೆ ಅವರನ್ನು ಜಿಲ್ಲೆಯ ಒಳಗಿನ ಸಿ ವಲಯದಲ್ಲಿರ್ತಕ್ಕಂಥ ಯಾವುದೇ ಖಾಲಿ ಹುದ್ದೆಗೆ ವರ್ಗಾವಣೆ ಮಾಡಲಿಕ್ಕೆ ಅವಕಾಶ ಇದೆ. ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು 5 ವರ್ಷ ಪೂರ್ಣಗೊಳಿಸಿದವರನ್ನು ಸದರಿ ಹುದ್ದೆಯಿಂದ ಶಾಲೆಗಳಿಗೆ ಹಿಮ್ಮುಖ ವರ್ಗಾವಣೆ ಮಾಡುವಾಗ ಆದ್ಯತೆಗಳನ್ನು ನಿಯಮ 10 ಮತ್ತು 15ರಂತೆ ಪರಿಗಣಿಸಿ ಸ್ಥಳ ನಿಯುಕ್ತಿಗೊಳಿಸಲಾಗುವುದು. ನೋಡಿ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಜನಕ್ಕೆ ಗೊಂದಲ ಇದೆ. ಅಂದರೆ ಆದ್ಯತೆಗಳನ್ನು ನಿಯಮ 10ರ ಪ್ರಕಾರ ಏನು ಆದ್ಯತೆಗಳಿದ್ದಾವೆ, ಮೊದಲು ಮೆಡಿಕಲ್ ಬರುತ್ತೆ, ಆನಂತರದಲ್ಲಿ PH ಬರುತ್ತೆ, ಪತಿ ಪತ್ನಿ ಪ್ರಕರಣದ ಬರ್ತವೆ. ಈ ರೀತಿ ಒಂದು 5 ಆದ್ಯತೆಗಳಿದ್ದಾವೆ. ಆ ಆದ್ಯತೆಗಳನ್ನು ಕೂಡ ಈ ಒಂದು ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕೌನ್ಸಿಲಿಂಗ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪರಿಗಣಿಸಲಾಗುತ್ತೆ ಅಂತ ಅರ್ಥ. ಐದನೇದು, ಪ್ರಸಕ್ತ ಕನಿಷ್ಠ 3 ವರ್ಷಗಳ ಸೇವೆಯನ್ನು ನಿರ್ದಿಷ್ಟಪಡಿಸಿದ ಹುದ್ದೆಯಲ್ಲಿ ಪೂರ್ಣಗೊಳಿಸಿದವರು ಪ್ರಸ್ತುತ ನಡೆಯುವ ಕೋರಿಕೆ ವರ್ಗಾವಣೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿರುತ್ತದೆ. ಇದು ಮೇಲ್ಗಡೆ ಹೇಳಿದ್ದೀನಿ. ಮೇಲಿನ ಎರಡೂ ಪ್ರಕರಣಗಳಲ್ಲಿ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ನಿಗದಿಪಡಿಸಿದ ಅರ್ಹತಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಮೆರಿಟ್ ಪಟ್ಟಿಯನ್ನು ಆಧಾರವಾಗಿಟ್ಟುಕೊಂಡು ಜ್ಯೇಷ್ಠತಾ ಕ್ರಮಾಂಕವನ್ನು ನಿಗದಿಪಡಿಸಲಾಗುವುದು. ಮೇಲಿನ ಎರಡೂ ಪ್ರಕರಣಗಳಲ್ಲಿ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ನೀವೇನು CRP, BRP, ECO ಪರೀಕ್ಷೆಯನ್ನು ಬರೆದು ಆ ನಿಮ್ಮ ಏನು ಪರೀಕ್ಷೆಯಲ್ಲಿ ಅಂಕಗಳನ್ನು ತೆಗೆದುಕೊಂಡಿರ್ತೀರೋ ಅದರ ಆ ಒಂದು ಮೆರಿಟ್ ಆಧಾರದ ಮೇಲೆ ಕೌನ್ಸಿಲಿಂಗಿಂದ ಒಳಗಡೆಗೆ ಬಂದಿರ್ತೀರಲ್ಲ, ಅದನ್ನೇ ಇಲ್ಲಿ ಏನಾಗುತ್ತೆ, ನಿಮ್ಮ ಜ್ಯೇಷ್ಠತಾ ಕ್ರಮಾಂಕವನ್ನು ನಿಗದಿಪಡಿಸೋದಕ್ಕೆ ಆ ಅಂಕವನ್ನು ಪರಿಗಣಿಸಲಾಗುತ್ತೆ. ಆದ್ಯತೆಯನ್ನು ಕೂಡ ಕೊಡ್ತಾರೆ. ಯಾವುದು ಮೆಡಿಕಲ್ ಆಗಿರ್ಬೋದು, PH ಆಗಿರ್ಬೋದು, ಪತಿ ಪತ್ನಿ ಪ್ರಕರಣ ಆಗಿರ್ಬೋದು, ಆ ಆದ್ಯತೆ ಸಿಗುತ್ತೆ. ಬಟ್ ಆ ಜ್ಯೇಷ್ಠತಾ ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಪರೀಕ್ಷೆಯಲ್ಲಿ ತೆಗೆದಿರ್ತಕ್ಕಂಥ ಮಾರ್ಕ್ಸನ್ನು ಆ ಒಂದು ಪರಿಗಣಿಸಲಾಗುತ್ತದೆ. ಇಬ್ಬರು ಶಿಕ್ಷಕರ ಅಂಕ ಸಮವಾಗಿದ್ದರೆ ಸೇವೆಗೆ ಸೇರಿದ ದಿನಾಂಕವನ್ನು ತೆಗೆದುಕೊಳ್ತಾರೆ. ಅದು ಸಮ ಇದ್ದರೆ ಜನ್ಮ ದಿನಾಂಕವನ್ನು ಪರಿಗಣಿಸ್ತಾರೆ. ಏನು ಇಬ್ಬರು ಶಿಕ್ಷಕರದ್ದು ಏನಾದ್ರು ಅಂಕ ಸೇಮ್ ಇತ್ತು, ಆಗ ನೀವು ಸೇವೆಗೆ ಯಾರು ಮೊದಲು ಸೇರಿರ್ತಾರೆ ಅವ್ರನ್ನ ಮೇಲ್ಗಡೆ ಬರುತ್ತೆ. ಅದು ಕೂಡ ಸೇಮ್ ಒಂದೇ ದಿನಾಂಕದಲ್ಲಿ ಅವ್ರು ಜಾಯ್ನ್ ಆಗಿದ್ರು ಅಂದರೆ ಆಗ ಡೇಟ್ ಆಫ್ ಬರ್ತನ್ನು ಪರಿಗಣಿಸಲಾಗುತ್ತೆ. ಸ್ನೇಹಿತರೆ, ಇದಾಗಿತ್ತು ನಿರ್ದಿಷ್ಟಪಡಿಸಿದಂಥ ಹುದ್ದೆಗಳ ಒಂದು ವರ್ಗಾವಣೆಗೆ ಸಂಬಂಧಪಟ್ಟಂತೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ಥರದ ಒಂದು ಎಜುಕೇಷನ್ ವಿಡಿಯೋಗಳ ನೋಟಿಫಿಕೇಷನ್ ತತ್ಕ್ಷಣ ಪಡೆಯಲು ಸಾಧ್ಯ ಆಗುತ್ತೆ. ಮತ್ತು ಈ ವರ್ಗಾವಣೆ ಮುಗಿಯುವವರೆಗೂ ಕೂಡ ವರ್ಗಾವಣೆಗೆ ಸಂಬಂಧಪಟ್ಟಂಥ ಎಲ್ಲ ಅಪ್ಡೇಟ್ಸ್ಗಳನ್ನು ನನ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀಡಲಾಗುತ್ತೆ. ಧನ್ಯವಾದಗಳು.